ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರೀತಮ್ ಸುರೇಶ್ ಹಾಸನದಿಂದ. ನಾನಿವತ್ತು ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು ಅಂತ ಬೋಧ್ಗಯಾದಿಂದ ಕಾಶಿ ರೈಲ್ವೆ ನಿಲ್ದಾಣಕ್ಕೆ ಬಂದು ಇಳ್ಕೊಂಡಿದ್ದೀನಿ. ಹಿಂದೂಗಳು ತಮ್ಮ ಜೀವಮಾನದಲ್ಲಿ ಒಮ್ಮೆಯಾದರೂ ಬಂದು ನೋಡಬೇಕು ಅಂತ ಅನ್ಕೊಳ್ಳುವಂತಹ ಜಾಗ ಇದು. ಹಾಗೆ ಮನುಷ್ಯರು ಸತ್ತಾಗ ಇಲ್ಲಿ ಸುಡುವುದರಿಂದ ಸ್ವರ್ಗ ನೇರ ಪ್ರಾಪ್ತಿಯಾಗುವುದು ಎಂಬುದು ಕೂಡ ನಂಬಿಕೆ. ನೋಡಿ, ಈ ರೈಲ್ವೆ ಸ್ಟೇಷನ್ ಗೋಡೆಗಳ ಮೇಲೆ ಗಂಗಾ ಆರತಿ ಹಾಗೂ ಅಘೋರಿಗಳ ಚಿತ್ರಗಳನ್ನ ಬಿಡಿಸಿದ್ದಾರೆ. ಅಂತೂ ಕಾಶಿಗೆ ಬಂದು ಕಾಲಿಟ್ಟಾಯ್ತು. ಹಾಗೆ ವಿಶ್ವನಾಥನ ದರ್ಶನ ಮಾಡಬೇಕು ಅಂತೇಳಿ ಹೊರಟೆ. ತುಂಬ ಬೆಳಗ್ಗಿನ ಜಾವ ಆದ್ರಿಂದ ಗಾಡಿಗಳೇನೂ ಇರಲಿಲ್ಲ. ಹಾಗಾಗಿ ನಡ್ಕೊಂಡೇ ದೇವಸ್ಥಾನದ ತನಕ ಹೊರಟೆ. ನಮಗೆಲ್ಲ ತಿಳಿದಿರೋ ಹಾಗೆ ಕಾಶಿ ತುಂಬ ಪುರಾತನವಾದ ನಗರ. ಹಾಗೆ ನೋಡಿ, ಇಲ್ಲಿ ರಸ್ತೆಗಳನ್ನ ಕಲ್ಲು ಚಪ್ಪಡಿ ಮೇಲೆ ಮಾಡಿದ್ದಾರೆ. ತಲೆ ಮೇಲೆ ಬಟ್ಟೆ ಸುತ್ಕೊಂಡು ಯಾಕೆ ಹಿಂಗೆ ಹೊರಟ ಅನ್ಕೊಬಿಟ್ರಾ? ಅಲ್ಲಿ ನೋಡಿ, ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ತಲೆಗೆ ಹಿಂಗೆ ಬಟ್ಟೆ ಸುತ್ಕೊಂಡಿದ್ದಾರೆ. ಬಿಸಿಲು ತಡ್ಕೊಳಕ್ ಆಗ್ತಿಲ್ಲ, ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಇದೆ, ತುಂಬಾ ಬಿಸಿಲು. ಸೊ ಎಲ್ಲರೂ ಕೂಡ ವೈಟ್ ಬಟ್ಟೆ ಅಥವಾ ಹಿಂಗೆ ಎಲ್ಲ ಅವರ ಇದನ್ನ ಬಟ್ಟೆ ತಲೆಗೆ ಹಾಕೊಂಡು ಓಡಾಡ್ತಿದ್ದಾರೆ. ಈಗ ನಾನು ಇಲ್ಲಿಂದ ಕಾಶಿ ವಿಶ್ವನಾಥ್ ಮಂದಿರ್ಗೆ ಹೋಯ್ತಾ ಇದ್ದೀನಿ. ಬಿಸಿಲು ತಡ್ಕೊಳಕ್ ಆಯ್ತಾ ಇಲ್ಲ, ಹೆವಿ ಬಿಸಿಲು. ನಾನಿವಾಗ ಕಾಶಿದು ನಂದಿ ಸರ್ಕಲ್ ಅಂತ ಇದ್ದೀನಿ. ಇಲ್ಲಿಂದ ಕಾಶಿ ವಿಶ್ವನಾಥ್ ಟೆಂಪಲ್ಗೆ ನಾನೂರು ಮೀಟರ್ ಇದೆ. ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಎಲ್ರಿಗೂ ಕಾಶಿ ಅಂದ ಕೂಡಲೇ ನೆನಪಾಗೋದು ಹಿಂದೂಗಳ ಪವಿತ್ರ ಕ್ಷೇತ್ರ ಅಂತೇಳಿ. ಹಾಗೆ ಈ ಸಿಟಿ ಕೂಡ ಎರಡ್ ಸಾವಿರದ ಐನೂರು ವರ್ಷ ಇತಿಹಾಸ ಇದೆ. ಭಾರತದ ಅತಿ ಪುರಾತನ ನಗರಗಳಲ್ಲಿ, ಇನ್ನೂ ಜೀವಂತವಾಗಿರುವಂತಹ ನಗರಗಳಲ್ಲಿ ವಾರಣಾಸಿ ಕೂಡ ಒಂದು. ಇಲ್ಲಿ ಕಾಣ್ತಾ ಇರೋ ಅಂಥದ್ದು, ನನ್ನ ಹಿಂದೆ ಇರೋವಂಥದ್ದು ಬೃಹಸ್ಪತಿ ದೇವಸ್ಥಾನ ಅಂತ ಹೇಳಿ. ದೇವರುಗಳ ಗುರು ಬೃಹಸ್ಪತಿ, ಹಾಗೆ ರಾಕ್ಷಸರ ಗುರು ಶುಕ್ರಾಚಾರ್ಯ. ಇದು ಬೃಹಸ್ಪತಿದು ಒಂದು ದೇವಸ್ಥಾನ ಇದೆ ನೋಡಿ. ಇದು ಹಾಗೆ ಒಂದು ವಾರಣಾಸಿದು ಒಂದು ಸ್ಟ್ರೀಟ್ನ ಲುಕ್. ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಾಶಿಯ ಆ, ವಿಶ್ವನಾಥ ಮಂದಿರಕ್ಕೆ ಬಂದಿದ್ದೀನಿ. ಇಲ್ಲಿ ದಶಾಶ್ವಮೇಧ ಘಾಟ್ ಅಂತ ಹೇಳ್ಬಿಟ್ಟು ಈ ಘಾಟಿಂದ ಹೇಳಿ ನಲ್ವತ್ತು ಘಾಟ್ ಇದೆ ಇಲ್ಲಿ ಫುಲ್ಲು ಗಂಗಾ ನದಿಲಿ. ಆ ಫುಲ್ ನಲ್ವತ್ತು ಘಾಟ್ನು ಕೂಡ ಈ ಒಂದು ಬೋಟಲ್ಲಿ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾರೆ.
ए बेटा, ए, इधर घुमाना है।
ನಾನು ಹಿಂದೆ ಕಾಣ್ತಾ ಇರೋಂಥದ್ದು ಹರಿಶ್ಚಂದ್ರ ಘಾಟ್. ಈಗ ನಾವು ಕತೆಗಳಲ್ಲಿ ಪುರಾಣದಲ್ಲಿ ಕೇಳಿರೋಂಥ ಸತ್ಯ ಹರಿಶ್ಚಂದ್ರ ಏನು ತನ್ನ ಮಗನ್ನ ಸುಟ್ಟಿದ್ದ ಆ ಜಾಗ ಇದು. ಈ ಜಾಗದಲ್ಲಿ ಯಾರೇ ಸತ್ರು ಕೂಡ ಅವ್ರನ್ನ ಸುಟ್ಟರು ಕೂಡ ಜನ್ಮ ಹಾಗೂ ಪುನರ್ಜನ್ಮದಿಂದ ಮುಕ್ತಿಯನ್ನು ಹೊಂದಿರ್ತಾರೆ. ಯಾವುದೇ ರೀತಿ ಜನ್ಮ ನೆಕ್ಸ್ಟ್ ಬರ್ತಿರಲ್ಲ. ಹಾಗಾಗಿ ಇದು ಮುಕ್ತಿಯ ಆ ಕೊನೆಯ ಸ್ಥಳ ಅಂತ ಹೇಳಿ ಕರಿಬೋದು. ಹರಿಶ್ಚಂದ್ರ ಘಾಟಿಂದ ಮಣಿಕರ್ಣಿಕಾ ಘಾಟ್ಗೆ ನಲವತ್ತು ಘಾಟ್ಗಳಿದಾವೆ. ಈಗ ನಲವತ್ತು ಘಾಟ್ಗಳನ್ನ ಈ ಬೋಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಹರಿಶ್ಚಂದ್ರ ಘಾಟ್ನ ಮುಗಿಸ್ದು ನೆಕ್ಸ್ಟ್ ವಿಜಯನಗರ ಘಾಟ್ ಅಂತ ಹೇಳ್ಬಿಟ್ಟು ಆಂಧ್ರ ತೆಲುಗಲ್ಲೇ ಬರ್ದಿದೆ. ಅದ್ರ ಪಕ್ಕದಲ್ಲಿ ಕೇದಾರ್ ಘಾಟ್ ಅಂತ ಹೇಳ್ಬಿಟ್ಟು ನೋಡಿ ತಮಿಳ್ದು ಒಂದು ದೇವಸ್ಥಾನ ಇದೆ. ನಾವೊಂದು ಬೋಟಲ್ಲಿ ಹೋಗ್ತಾ ಇದೀವಿ ಹರಿಶ್ಚಂದ್ರ ಘಾಟಿಂದ ಮಣಿಕರ್ಣಿಕಾ ಘಾಟ್ ತನಕ. ಈಗ ಕಾಣಿಸಿದಂತೂ ಚೌಕಿ ಘಾಟ್ ಅಂತ ಹೇಳಿ, ಇದು ಮಾನಸರೋವರ್ ಘಾಟ್ ಅಂತ ಹೇಳಿ. ನೋಡಿ ಇಲ್ಲೂ ಜನ ಬೋಟಲ್ಲಿ ಹೋಗ್ತಾ ಇದ್ದಾರೆ.
नहीं।
ಇದು ರಾಜ ಘಾಟ್. ರಾಜ್ಘಾಟ್ ಮೀನ್ಸ್ ಗಾಂಧೀಜಿ ಇದರಿ
राजघाट
ರಾಜ್ಘಾಟ್,
नहीं, कौन सा घाट है वो? राजा घाट, राजा घाट।
ರಾಜ್ಘಾಟ್ ದಶರಥ ಮಹಾರಾಜ
हाँ हाँ,
ರಾಜ ಘಾಟ್.
यूट्यूबर सब उसमें पूरा घाट सब वीडियो बनाया।
ಹಾ,
सही है। बनारस से ही है, बनारस से ही है,
ಕ್ಯಾ ಬನಾರಸ್, ಕರ್ನಾಟಕ.
कर्नाटक।
ಇದು ದಶಾಶ್ವಮೇಧ ಘಾಟ್ ಅಂತ ಹೇಳ್ಬಿಟ್ಟು ರಾತ್ರಿ ಇಲ್ಲಿ ಗಂಗಾ ಆರತಿ ನಡೆಯುತ್ತೆ. ಒಂದು ಸಂಜೆ ಆರು ಗಂಟೆಗೆ ಇಲ್ಲಿಗೆ ಬರಕ್ಕಿದೆ. ಮತ್ತೆ ನಾನು ಹಿಂದೆ ಈಗ ಕಾಣ್ತಾ ಇರೋ ಅಂತದ್ದು ಮೀರ್ ಘಾಟ್ ಅಂತ ಹೇಳಿ. ನಾವು ಸುಮಾರು ಕಡೆ ಒಂದು ಫೋಟೋಸ್ ಅಲ್ಲೆಲ್ಲ ನೋಡಿರ್ತೀವಿ, ಒಂದು ದೇವಸ್ಥಾನ ಫುಲ್ ಒಂದು ಟ್ವೆಂಟಿ ತ್ರೀ ಡಿಗ್ರಿ ಬೆಂಡ್ ಆಗಿರೋ ಅಂಥದ್ದು, ಅದು ಕೂಡ ಇಲ್ಲೇ ಇದೆ. ತೋರಿಸ್ತೀನಿ ನೋಡಿ. ನೋಡಿ ಇದು ಕಾಶಿ ವಿಶ್ವನಾಥ್ ಮಂದಿರ್ಗೆ ಹೋಗೋ ಅಂತ ದಾರಿ. ಇಲ್ಲಿ ನೋಡಿ ಫುಲ್ ಹೆಣಗಳು ಸುಡ್ತಾ ಇದ್ದಾರೆ. ನೋಡಿ ಸುತ್ತ ಎಷ್ಟು ಹೆಣಗಳು ಸುಡ್ತಾ ಇದ್ದಾರೆ. ಇದು ಮಣಿಕರ್ಣಿಕಾ ಘಾಟ್ ಅಂತ ಹೇಳಿ. ನೋಡಿ ಇಲ್ಲಿಂದ ಕಾಶಿ ವಿಶ್ವನಾಥ್ ಮಂದಿರ್ಗೆ ದಾರಿ. ಈ ಕಾರಿಡಾರ್ ಒಂಚೂರು ನೀಟಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ನೋಡಿ, ಮನುಷ್ಯ ಸಿರಿತನದಲ್ಲಿದ್ದಾಗ ಕಾಮಕ್ರೋಧ ಮದಮತ್ಸರಾದಿ ಅರಿಷಡ್ವೈರಿಗಳನ್ನ ತನ್ನೊಳಗೆ ಇಟ್ಕೊಂಡು ನಾನು ನನ್ನದು ಎನ್ನೋ ಅಹಮ್ಮನಿಂದ ಮೆರಿತಿರ್ತಾನೆ. ಅಂತ ಎಷ್ಟೋ ನಾನು ನನ್ನದು ಎನ್ನೋ ಅಹಮ್ಮನ್ನ ಸುಟ್ಟು ಬೂದಿ ಮಾಡಿ ಗಂಗೆ ಹರಿಸಿ ಕೊಚ್ಕೊಂಡು ಹೋಗ್ತಾ ಇದ್ದಾಳೆ. ಇಷ್ಟೇ ಮನುಷ್ಯನ ಜೀವನ ಒಂಥರ ನೀರ್ ಮೇಲಿರೋ ಗುಳ್ಳೆ ಇದ್ದಂಗೆ. ಯಾವಾಗ ಗುಳ್ಳೆ ಕಾಣಿಸ್ಕೊಳ್ಳುತ್ತೆ, ಯಾವಾಗ ಹೊರಟೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹೀಗಿರುವಾಗ ಇಂಥ ಚಿಕ್ಕ ಜೀವನದಲ್ಲಿ ಮನುಷ್ಯ ಒಬ್ರ ಮೇಲೊಬ್ರು ಅಸೂಯೆ ಪಟ್ಕೊಂಡು ಸಾಯೋದಕ್ಕಿನ್ನ ಇರೋ ತನಕ ಪ್ರೀತಿ ವಿಶ್ವಾಸ ಹಂಚ್ಕೊಂಡು ಬಾಳೋದು ಉತ್ತಮ. ಇಲ್ಲಿ ಒಟ್ಟು ಇರೋವಂಥದ್ದು ಎಂಬತ್ತು ಘಾಟು. ಬಟ್ ನಾ ಈ ಬೋಟಲ್ಲಿ ನಲವತ್ತು ಘಾಟ್ಗೆ ಕರ್ಕೊಂಡು ಹೋಗ್ತಾರೆ. ಇದು ಕಾಣ್ತಿರುವಂಥದ್ದು ಮಣಿಕರ್ಣಿಕಾ ಘಾಟ್ ಅಂತ ಹೇಳಿ. ಇಲ್ಲಿಂದ ಹರಿಶ್ಚಂದ್ರ ಘಾಟ್ ತನಕ ನಲವತ್ತು ಘಾಟ್ ಇದೆ. ಇಷ್ಟನ್ನ ಬೋಟಲ್ಲಿ ಕವರ್ ಮಾಡ್ಕೊಡ್ತಾರೆ. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ನಾನು ಕಾಶಿಯಲ್ಲಿ ನಡೆಯೋ ಗಂಗಾ ಆರತಿಯನ್ನು ತೋರಿಸ್ತೇನೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.